ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಮಂಗಳವಾರದ ದಿವಸ ಮಾಡಿಕೊಳ್ಳುವ ಅತ್ಯಂತ ಶಕ್ತಿಯುತವಾದ ಒಂದು ದಿನವನ್ನು ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಂಗಳವಾರ ಅಂತಂದರೆ ಒಂದು ಶಕ್ತಿಯುತವಾದ ವಾರ. ಮಂಗಳವಾರ ಅಂದರೆ ಲಕ್ಷ್ಮೀ ದೇವಿಯ ಒಂದು ಪೂಜೆಯನ್ನು ಮಾಡಿಕೊಳ್ಳುವ ವಾರ, ಶಕ್ತಿ ಮೂಡಿರುವಂತಹ ಒಂದು ದಿನ ಅಂತಲೇ ಹೇಳ್ಕೊಬೋದು. ಈ ದಿನಗಳಲ್ಲಿ ನೀವೇನಾದರೂ ಏನೇ ಪರಿಹಾರಗಳನ್ನು ಮಾಡಿಕೊಂಡ್ರು ಅಷ್ಟು ವಿಶೇಷತೆಯಿಂದ ವಿಶೇಷವಾಗಿರುತ್ತೆ. ಆದರೂ ಗೊತ್ತಿಲ್ಲದೆ ಸಾಲ ಏನಾದರೂ ಮಾಡ್ಕೊಳ್ಳೋಕೆ ಹೋದರೆ ಬಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದರೆ ನಿಮಗೇನಾದರೂ ಜಾಸ್ತಿ ಪ್ರಾಬ್ಲಮ್ ಇದೆ, ಬೇರೆ ದಾರಿ ಇಲ್ಲ, ಯಾವ ರೀತಿಯ ಆಪ್ಷನ್ ನಮಗಿಲ್ಲ ಅಂದರೆ ಮಾಡ್ಕೊಳ್ಬಹುದು. ಆದರೆ ಸಾಲವನ್ನು ನೀವು ತೀರಿಸ್ಬೋದು ಸ್ನೇಹಿತರೆ. ಯಾರು ಈ ಸಂದರ್ಭಗಳಲ್ಲಿ ಸಾಲವನ್ನು ಲಕ್ಷ ಇದ್ರೂ ಸಾಲವನ್ನು ತೀರಿಸುವ ಮಾರ್ಗ ಇದ್ದರೂ ತಾಯಿಯೇ ತೋರಿಸ್ತಾಳೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ, ಮಾಡ್ಕೊಂಡು ನೋಡಿ. ಮತ್ತು ತುಂಬ ಸುಲಭವಾದ ವಿಧಾನ. ಈ ದಿನ ಒಂದು ಪರಿಹಾರವನ್ನು ತಿಳಿಸ್ತೀನಿ. ನಾವು ದೀಪಾರಾಧನೆಯನ್ನು ಮಾಡ್ತೀವಿ ಮಂಗಳವಾರದ ದಿನಗಳಲ್ಲಿ. ಆ ದಿನ ನೀವು ಮಾಡಿದಾಗ, ಮಂಗಳವಾರದ ದಿನ ನಾವು ಶಕ್ತಿ ದೇವಿಗೆ ಪೂಜೆ ಮಾಡುವಂತಹ ದಿನ. ಬೇವಿನ ಎಲೆಯನ್ನು ತಂದಿಟ್ಕೊಂಡಿರಿ ಸ್ನೇಹಿತರೆ. ಒಂದು ಎಲೆಯನ್ನು ನೀವು ಹಾಕುವುದರಿಂದ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಕೇಳಿಕೊಂಡು ನಮ್ಮ ಸಮಸ್ಯೆಯನ್ನು ಸಮಸ್ಯೆಗಳನ್ನು ದೂರ ಮಾಡಿ ಸಾಲದಿಂದ ಮುಕ್ತಿ ಹೊಂದಲಿ, ನಾವು ಇನ್ನೊಬ್ಬರಿಗೆ ಸಾಲ ಕೊಡುವ ಮಟ್ಟಿಗೆ ಬೆಳಿಬೇಕು ತಿಳ್ಕೊಳ್ಬೇಕಾಗುತ್ತೆ. ಪರಿಹಾರವನ್ನು ಮಾಡ್ಕೊಳ್ಳುವಾಗ ದೀಪಾರಾಧನೆಗೆ ಶಕ್ತಿ ಇದೆ. ಅದರಲ್ಲಿ ಹಾಕುವ ವಸ್ತು, ಅದರ ದೀಪದಲ್ಲಿ ಹಾಕುವ ವಸ್ತುಗಳಿಗೂ ಸಹ ಅಷ್ಟೇ ಪ್ರಾಧಾನ್ಯತೆ ಇರುತ್ತದೆ. ಅದನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ, ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದಾದರೆ ಅದರ ರಿಸಲ್ಟ್ ನಿಮಗೆ ತುಂಬ ಬೇಗನೆ ದೊರೆಯುತ್ತದೆ. ಇದು ತುಂಬ ಸರಳವಾದ ವಿಧಾನ. ಅದಕ್ಕೊಂದು ಪರಿಹಾರವನ್ನು ನಾನು ಇದರಲ್ಲೇ ತಿಳಿಸ್ತಾ ಇದ್ದೀನಿ.
ಕೋಸ್ಕರ.
ಸಾಲಗಳು ಜಾಸ್ತಿ ಇರುತ್ತೆ, ಈ ಕಷ್ಟಗಳು ತುಂಬ ಇರುತ್ತೆ. ಮಂಗಳವಾರದ ದಿನ ನೀವು ಎಲ್ಲಾದರೂ ಪ್ರಯಾಣ ಬೆಳೆಸ್ತಾ ಇದ್ದರೆ ಎಣ್ಣೆ ಪದಾರ್ಥಗಳು ಅದನ್ನು ದಾನದ ರೂಪವಾಗಿ ಮಂಗಳವಾರದ ದಿನಗಳಲ್ಲಿ ಅದಕ್ಕೆ ಹೋಗಬೇಡಿ. ಇನ್ನೂ ಜಾಸ್ತಿ ಕಷ್ಟಗಳು ಅನ್ನೋದು ಅದಕ್ಕೋಸ್ಕರ ಆ ದಿನಗಳಲ್ಲಿ ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡ್ಕೊಳ್ಳಿ. ಹಾಗೆ ದೂರ ಪ್ರಯಾಣಗಳನ್ನು ಹೋಗುವಾಗ ಮಂಗಳವಾರ ಅಂದ್ರೇ ಕೆಂಪು ಬಟ್ಟೆಗಳಿಗೆ ದೂರ ಇರಬೇಕಾಗುತ್ತೆ. ಒಂದು ಸಂದರ್ಭಗಳಲ್ಲಿ ಅದನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದಿರುತ್ತೆ. ಅಂದರೆ ಪೂಜೆಗೆ ಸಂಬಂಧಪಟ್ಟಂತಹ ಮಾಡಿಕೊಳ್ಳುವ ಪರಿಹಾರಕ್ಕೆ ಕೆಂಪನ್ನು ಯೂಸ್ ಮಾಡೇ ಮಾಡ್ತೀವಿ. ಆ ಮಂಗಳವಾರದ ದಿನದಂದು ಅದನ್ನು ಬಳಕೆ ಮಾಡೋದು ಒಳ್ಳೆಯದಲ್ಲ. ಸಾಲಗಳು ಮಾಡ್ಕೊತೀವಿ, ಸಾಲಕ್ಕೆ ಗುರಿ ಆಗ್ತೀವಿ, ಹಣಕಾಸಿನ ವಿಚಾರಗಳಲ್ಲಿ ತೊಂದರೆಯನ್ನು ಪಡ್ತೀವಿ. ಅದಕ್ಕೋಸ್ಕರ ದೂರದ ಪ್ರಯಾಣ ಹೋಗುವಾಗ ಮಂಗಳವಾರದ ದಿನಗಳಲ್ಲಿ ಅಕ್ಕಿಯನ್ನು ನಿಮ್ಮ ಬ್ಯಾಗಲ್ಲಿ, ಪರ್ಸಲ್ಲಿ ಕೊಂಡೋಗಿ ಲವಂಗವನ್ನು ಮಗ್ಗಿರುವಂತಹದ್ದು ಬಾಯಲ್ಲಿ ಹಾಕ್ಕೊಂಡು ಕೊಳ್ಳುವಾಗ ಹೋಗುವ ಕೆಲಸ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳ್ಕೊಂಡು ಬಾಯಲ್ಲಿ ಹಾಕ್ಕೊಂಡು ಹೋಗಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ, ತಡೆಗಳು ಆಗೋದಿಲ್ಲ. ಪರಿಹಾರವನ್ನು ಕೊಡ್ತಾ ಇದ್ದೀನಿ. ಮನೆಗೆ ಯಾರು ಬಂದರೆ ನೀವು ತುಂಬ ಚೆನ್ನಾಗಿದ್ದೀರಾ, ದುಡಿತಾ ಇದ್ದೀರಾ, ಆರಾಮಾಗಿದ್ದೀರಾ ಅಂತಂದರೆ ನಿಮಗೇನು ದುಡ್ಡಿಗೆ ಕೊರತೆ ಇಲ್ಲ, ಈ ರೀತಿಯಾಗಿ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಿಲೇಟಿವ್ ಆಗಿರ್ಬೋದು, ಈ ಥರ ಹೇಳ್ತಾ ಇರ್ತಾರೆ. ಆಗ ನಮಗೆ ನಿಜವಾಗ್ಲೂ ಕಣ್ಣು ದೃಷ್ಟಿಯಿಂದ ತುಂಬಾ ಕಷ್ಟಗಳಾಗ್ತವೆ. ಸುಮಾರು ಜನನ ನೀವು ನೋಡಿರ್ತೀರ, ಮಕ್ಕಳಾಗಿರ್ಬೋದು, ನೀವೇ ಆಗಿರ್ಬೋದು, ಯಾವುದೋ ಒಂದು ಮಂಗಳಕರವಾದ ಶುಭ ಸಮಾರಂಭಗಳಿಗೆ ಚೆನ್ನಾಗಿ ನೀಟಾಗಿ ರೆಡಿಯಾಗಿ ಹೋದರೆ, ನೀವು ತುಂಬ ಚೆನ್ನಾಗಿ ರೆಡಿಯಾಗಿದ್ದೀರಾ, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ, ಆಗ ನಿಮಗೆ ಮೈ ಕೈ ಭಾರ ಅನಿಸುತ್ತೆ ಸ್ನೇಹಿತರೆ. ಆಗ ನಮಗೆ ಯಾವುದ್ರ ಮೇಲೂ ಕೂಡ ಆಸಕ್ತಿ ಇರೋದಿಲ್ಲ, ಸುಮ್ಮನೆ ಸುಸ್ತು ಅಂತ ಕೂತ್ಕೊಳ್ಳೋದು, ಯಾವುದಕ್ಕೂ ಸಹ ನಾವು ಆಸಕ್ತಿ ತೋರಿಸ್ದಲೇ ಇರುವುದು. ಮನೆಯಲ್ಲೂ ಕೂಡ ತುಂಬಾ ಕಷ್ಟಗಳು ಅನ್ನೋದು ಬರ್ತಾ ಇರ್ತವೆ. ನೋಡ್ಬೋದು ಸ್ನೇಹಿತರೆ, ಯಾರಾದರೂ ನಮ್ಮ ಮನೆಗೆ ಬಂದೋದ್ರೆ ಮನೆಯಲ್ಲಿ ಎಲ್ಲವನ್ನೂ ಅನುಕೂಲವಾಗಿದೆ, ತುಂಬ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊತಾ ಇರ್ತಾರೆ. ಆಗ ನಮಗೆ ಕಷ್ಟಗಳು ಅನ್ನೋದು ಮತ್ತೆ ಮತ್ತೆ ಬರ್ತಾನೆ ಇರ್ತವೆ. ಆ ಸಂದರ್ಭಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಪರಿಹಾರವನ್ನು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡ್ಕೊಳ್ತಾ ಇರಬೇಕು, ಅವಾಗವಾಗ ಮಾಡ್ಕೊತಾ ಇರಿ. ಅದರಲ್ಲೂ ಮಂಗಳವಾರದ ದಿನ ಮಂಗಳವಾರದ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸುಮಾರು ಜನ ದುಡಿತಾ ಇರ್ತಾರಲ್ಲ ಅವ್ರ ಮನೆಯಲ್ಲಿ, ಅವ್ರಿಗೆ ಆದಾಯ ಜಾಸ್ತಿ ಆಗುತ್ತೆ. ಹಲವಾರು ಮಾರ್ಗಗಳು ಇನ್ನಷ್ಟು ದುಡ್ಡು ಅನ್ನೋದು ಜನ್ರೇಟ್ ಆಗ್ತಾ ಇರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಸಾಸಿವೆಯನ್ನು ತಗೊಳ್ಳಿ, ಕಲ್ಲುಪ್ಪನ್ನು ಸಹ ತಗೊಳ್ಳಿ. ಮನೆಯಲ್ಲಿ ಎಷ್ಟು ಜನ ಇರ್ತೀರ ನೋಡಿ, ಅವ್ರಿಗೆಲ್ರಿಗೂ ಕೂಡ ಮನೆಯಲ್ಲಿ ಯಾರು ಇರ್ತೀರಾ, ಹಿರಿಯರು ಇರ್ತಾರೋ ಅವರು, ಅಥವಾ ಎಲ್ರಿಗೂ ಒಂದೇ ಸತಿ ನಿಲ್ಲಿಸ್ಬಿಟ್ಟು ದೃಷ್ಟಿ ಕೂಡ ನಿಮಗೆ ಥರ ತೆಗಿಬಹುದು, ಅಥವಾ ಒಬ್ರೊಬ್ರಿಗೆ ಸಪ್ರೇಟಾಗಿ ತೆಗಿಬಹುದು. ಮನೆಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆ ಅನ್ನೋದು ಮನೆ ಅಂದ್ರೇ ತುಂಬ ಒಳ್ಳೆಯದು. ಯಾಕೆ ಅಂದ್ರೆ ಎಲ್ಲ ಪರಿಹಾರಗಳನ್ನು ನಾವು ಮನೆಯಲ್ಲೇ ಮಾಡ್ಕೊತೀವಿ. ಆದ ಕಾರಣ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಕೂಡ ಮನೆಯಲ್ಲಿರುವ ಗೋಡೆಗಳು ಸಹ ಸಹಿಸ್ಕೊಳ್ತಾ ಇರ್ತವೆ. ಕಷ್ಟಗಳನ್ನು ಎಷ್ಟಾಗುತ್ತೋ ಅಷ್ಟು ಸತಿ ಸಹಿಸ್ಕೊಳ್ತಾ ಇರುತ್ತೆ. ಜಾಸ್ತಿ ಆದಾಗ ಕಷ್ಟಗಳು ನಮಗೂ ಕೂಡ ನಮಗೆ ಎಫೆಕ್ಟು ಕೂಡ ತಗುಲುತ್ತಾ ಇರುತ್ತೆ.
ಮನೆಗೆ ಮಾಡಿಕೊಂಡ್ರೂ ಅಷ್ಟೇ, ನಿಮಗೆ ಮಾಡಿಕೊಂಡ್ರೂ ಅಷ್ಟೇ, ಅಷ್ಟೇ ಒಳ್ಳೆಯ ರಿಸಲ್ಟನ್ನು ಸಹ ಬರುತ್ತೆ. ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡಿಕೊಳ್ಳುವಾಗ ಎಷ್ಟು ಅಂತಂದರೆ ಸಂಧ್ಯಾಕಾಲ ಅಂದರೆ ಒಂದು ಆರು ಗಂಟೆಯ ಮೇಲೆ ಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಬೆಳಿಗ್ಗೆ ಸಮಯದಲ್ಲಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅಷ್ಟೊಂದು ಒಳ್ಳೆಯದಾಗಲ್ಲ. ಸಂಜೆ ಮಾಡಿಕೊಂಡ್ರೆ ಇನ್ನು ಬೆಸ್ಟು. ನೀವು ಸ್ಥಳದಲ್ಲೂ ಕೂಡ ಮಾಡ್ಕೊಳ್ಬಹುದು. ನಿಮಗೆ ಒಂದು ಏನಾರು ವೆಹಿಕಲ್ ಇರುತ್ತಲ್ವಾ, ಅದನ್ನು ನೀವು ಬಾಡಿಗೆಗೆ ಬಿಟ್ಟಿದ್ದರೆ ಅದರಲ್ಲೂ ಸಹ ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ ಅಂತಂದರೆ, ಅದಕ್ಕೆ ಯಾರು ಕಸ್ಟಮರ್ಸು ಅಂತಂದರೆ ಅಂಥ ಸಂದರ್ಭದಲ್ಲೂ ಸಹ ರೆಮಿಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ಆಕಸ್ಮಿಕ ಧನ ಲಾಭ ಆಗುತ್ತೆ, ದುಡ್ಡು ಅನ್ನೋದು ಬರುತ್ತೆ. ಸುಮಾರು ಜನಕ್ಕೆ ಒಂದು ಸಾರಿ ಸಂಬಳ ಬರೋದು ಅಂದ್ಬಿಟ್ರೆ ಬೇರೆ ಯಾವುದೂ ಬರೋಲ್ಲ, ಯಾವ ಕಡೆಯಿಂದನೂ ಸಹ ನಮಗೆ ಹಣವೂ ಬರಲ್ಲ ಅನ್ನೋದಾದರೆ ಅದನ್ನು ನಾವು ಅಂದ್ಕೊತಾ ಇರ್ತೀವಿ. ಇದೇ ರೀತಿಯ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ಎಷ್ಟೋ ಜನರು ಸಹ ಈ ಥರ ಪರಿಹಾರ ಮಾಡಿಕೊಂಡು ಸ್ಥಿತಿವಂತರಾಗಿದ್ದಾರೆ. ಬಾಳಲ್ಲಿ ತುಂಬ ಸುಧಾರಣೆಯೂ ಸಹ ಆಗಿದೆ. ಅದನ್ನು ನೀವು ಮಾಡ್ಕೊಳ್ಬೇಕು ಅಷ್ಟೇ. ಒಟ್ಟು ಏನೇ ನಾವು ಒಂದು ತಂತ್ರ ಮಾಡಲಿ, ಮಂತ್ರ ಮಾಡಲಿ, ನಂಬಿಕೆ ಇಟ್ಟು ಮಾಡ್ಕೊಬೇಕು ಸ್ನೇಹಿತರೆ. ನಿಮಗೆ ನಂಬಿಕೆ ಇದ್ದರೆ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಎಲ್ಲರೂ ಯಾರು ತುಣಿದೋದಿದ್ದ ಜಾಗಕ್ಕೆ ಇದನ್ನು ಹಾಕ್ಬಿಟ್ಟು ಬರಬೇಕಾಗುತ್ತೆ. ಹಿಂದಕ್ಕೆ ಸಹ ತಿರುಗಿ ನೋಡ್ದಲೇ ಯಾರು ತುಣಿದೋ ಇರೋ ಜಾಗಕ್ಕೆ ಹಾಕ್ಬಿಟ್ಟು ಬರಬೇಕಾಗುತ್ತೆ. ಈ ಸಾಸಿವೆ ಚಿಕ್ಕ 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 ಚಿಕ್ಕದಾಗಿರುತ್ತೆ, ನೋಡಿಕೊಂಡು ದೃಷ್ಟಿಯನ್ನು ತೆಗೀರಿ. ಹೇಗಾದರೂ ತೆಗೀರಿ, ಹೇಗಾದರೂ ತಗೊಳ್ಳಿ. ಮನೆ ಮುಂದೆ ನಿಂತ್ಕೊಂಡ್ರು ಎಲ್ಲರೂ ಕೂಡ ತೆಗೆಸ್ಕೋಬೋದು. ಆದರೆ ಪಕ್ಕದ ಮನೆಯವರು ನೋಡ್ತಾ ಇರ್ತಾರೆ ಅಂದರೆ ಯಾರಾದರೂ ಒಂದು ಸಂಕೋಚದ ಸ್ವಭಾವವಿದ್ದರೆ ಆರಾಮಾಗಿ ಮನೆಯಲ್ಲೇ ಸಹ ಮಾಡ್ಕೊಬೋದು, ಏನು ಕೆಡುಕಾಗೋದಿಲ್ಲ, ಒಳ್ಳೆಯದೇ ಆಗುತ್ತೆ. ದೃಷ್ಟಿ ತೆಗೆದುಬಿಟ್ಟು ಸೀದಾ ತಗೊಂಡೋಗ್ಬಿಟ್ಟು ಆಚೆ ಹೋಗಿ ಸ್ವಲ್ಪ ದೂರದಲ್ಲಿ ಹಾಕ್ಬಿಟ್ಟು ಬಂದುಬಿಡಿ. ನೀವು ಹಾಕ್ಬಿಟ್ಟು ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಏನಾದರೂ ನಿಮ್ಮ ಮನೆಯ ಸದಸ್ಯರಿಗೆ ಮಾಡಿದರೆ ಅವರು ಕೈಕಾಲು ಮುಖ ತೊಳ್ಕೊಳ್ಬೇಕಾಗುತ್ತೆ. ಮನೆಯ ಒಳಗಡೆ ಹೋಗೋ ವ್ಯವಸ್ಥೆ ಮಾಡ್ಕೊಬೇಕು. ಮನೆಯ ಒಳಗೆ ಡೈರೆಕ್ಟಾಗಿ ಹೋಗಬಾರ್ದು. ಕೈಕಾಲು ಮುಖ ತೊಳ್ಕೊಬೇಕು ಅಂದರೂ ಮನೆ ಒಳಗೋಗಿ ಡೈರೆಕ್ಟಾಗಿ ತೊಳ್ಕೊಳ್ಳೋದು ಬೇಡ. ಈಚೆ ಕಡೆ ಒಂದು ಚೊಂಬಿನಲ್ಲಿ ನೀರು ಇಟ್ಕೊಂಡಾದ್ರು ಸಹ ಕೈಕಾಲು ಮುಖ ತೊಳ್ಕೊಳ್ಳಿ. ನಾವು ಆಚೆ ಮಾಡಿರ್ತೀವಿ, ಹಾಗಾಗಿ ಆಚೆನೇ ಕೈಕಾಲು ಮುಖ ತೊಳ್ಕೊಳ್ಳಿ. ತುಂಬಾ ತುಂಬಾ ಮಕ್ಕಳು ಹುಷಾರಾಗಿರ್ತಾರೆ, ತುಂಬಾ ಆ್ಯಕ್ಟಿವ್ ಆಗು ಸಹ ಇರ್ತಾರೆ, ಆರೋಗ್ಯವಾಗಿರ್ತಾರೆ. ದೊಡ್ಡೋರು ಕೂಡ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ ಹಾಗೂ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಉತ್ತಮ ಫಲಿತಾಂಶವನ್ನು ಸಿಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೊಂದು ಲೈಕ್ ಕೊಟ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.